ಪ್ರಾರ್ಥನೆ ಮಾಡೋಣ. ಪರಿಶುದ್ಧನು, ಜೀವದಾಯಕನು, ಒಡೆಯನು, ಪಾಲಕನಾದಂಥ ನಮ್ಮ ಜೀವುಳ್ಳ ತಂದೆ ದೇವರೇ, ನಿನಗೆ ಸ್ತೋತ್ರವಾಗಲಿ. ದೇವರೇ, ಈ ಒಂದು ಶುಭ ಶುಕ್ರವಾರದಂದು ನಿನ್ನ ಸನ್ನಿಧಾನದಲ್ಲಿ ಕರ್ತನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಸ್ವಾಮಿ ದೇವ ನಮಗೆ ದಯಪಾಲಿಸಿಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತೇವೆ. ದೇವ, ಇಡೀ ಜಗತ್ತಾದ್ಯಂತ ಈ ದಿನ ಕರ್ತನೆ ಗುಡ್ ಫ್ರೈಡೆ ಎಂಬುದಾಗಿ ಆಚರಣೆ ಮಾಡುವುದಕ್ಕೂ ದೇವರೇ ಮತ್ತು ನಿನ್ನ ಸನ್ನಿಧಾನದಲ್ಲಿ ನಿನ್ನ ಕೊನೆಯ ಮಾತುಗಳನ್ನು ಮತ್ತು ನೀನು ಶಿಲುಬೆ ಮೇಲೆ ಅನುಭವಿಸಿದಂಥ ಶ್ರಮೆಯನ್ನು, ಹಿಂಸೆಯನ್ನು ಕರ್ತನೆ ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗಳಿಗೆ ಅದು ಜೀವನಡೆಯಾಗಿ ಶಿಲುಬೆಯು ಮಾರ್ಪಟ್ಟಿರುವುದಕ್ಕಾಗಿ ನಿನಗೆ ಕೃತಜ್ಞತೆ ಸಲ್ಲಿಸ್ತೇವೆ. ದೇವ, ನೋಡುವಂಥವರು ಮತ್ತು ಕೇಳುವಂಥವರನ್ನು ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸಿ ನಿನ್ನ ಸೇವೆಯಲ್ಲಿ ಮುಂದುವರಿಯುವಂತೆ ನೀನು ಸಹಾಯ ಮಾಡಬೇಕಾಗಿ ಬೇಡುತ್ತೇವೆ. ಅಪ್ಪ, ನಿನ್ನ ಪ್ರಸನ್ನತೆಯಿಂದ ನಮ್ಮ ನಡೆಸು ಮತ್ತು ಸ್ಪಿರಿಚುವಲ್ ಟಚ್ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು ಮತ್ತು ಸೇವಾ ಕಾರ್ಯಗಳು ಎಲ್ಲವನ್ನೂ ಆಶೀರ್ವದಿಸು. ದೇವ, ನೀನು ಮಹಿಮೆ ಹೊಂದಬೇಕಾಗಿ ಈ ಒಂದು ಪ್ರಾರ್ಥನೆ ನಮ್ಮ ರಕ್ಷಕನಾಗಿರುವ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರು ಈ ಒಂದು ಅವಕಾಶ ಕೊಟ್ಟದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಎರಡನೇದಾಗಿ ಈ ಒಂದು ಶುಭ ಶುಕ್ರವಾರದಂದು, ಗುಡ್ ಫ್ರೈಡೆ ದಿನದಂದು ಸ್ಪಿರಿಚುವಲ್ ಟಚ್ ಫೌಂಡೇಶನ್ನ ವತಿಯಿಂದ ನಮಗೆ ಈ ಒಂದು ಅವಕಾಶ ಸಿಕ್ಕಿದೆ. ಸೊ ನಿಮ್ಮ ಮುಂದೆ ಬರಲಿಕ್ಕೆ ದೇವರು ಆ ಒಂದು ಸಂಸ್ಥೆ ಮೂಲಕ ನಮಗೆ ಅವಕಾಶ ಮಾಡ ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಾನು ಅವರಿಗೂ ಸಹ ಹೃದಯಪೂರ್ವಕ ವಂದನೆ ಸಲ್ಲಿಸ್ತೇನೆ. ಮತ್ತು ಕೇಳುವಂಥ, ನೋಡುವಂಥ ಎಲ್ಲ ಪ್ರತಿಯೊಬ್ಬರಿಗೂ ಕ್ರೈಸ್ತ ವಿಶ್ವಾಸಿಗಳಿಗೆ ನಾನು ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಮತ್ತು ಶುಭ ಶುಕ್ರವಾರದ ಒಂದು ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ನಾನು ಸಲ್ಲಿಸುವನಾಗಿದ್ದೇನೆ. ಇವತ್ತಿನ ಮುಖ್ಯ ಪ್ರಸ್ತಾಪ ಏನಂತ ಹೇಳಿದ್ರೆ, ಶಿಲುಬೆ ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗಳಿಗೆ ಜೀವನಾಡಿ ಎಂಬುದಾಗಿ ನೋಡುತ್ತೇವೆ. ಶಿಲುಬೆ ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗಳಿಗೆ ಜೀವನಾಡಿ ಎಂಬುದಾಗಿ ನಾವು ನೋಡ್ತೇವೆ. ಅಂದರೆ ಈಗ ಗಮನಿಸುವಾಗ ನಾವು ಅನೇಕ ವರ್ಷಗಳಿಂದ ಈ ಒಂದು ಶಿಲುಬೆಯ ಧ್ಯಾನದ ನಲವತ್ತು ದಿನಗಳ ಧ್ಯಾನವನ್ನು ಮಾಡ್ತಾ ಬಂದಿದ್ದೇವೆ. ಸತತವಾಗಿ ನಮ್ಮ ನಮ್ಮ ಸಭೆಗಳಲ್ಲಿ, ನಮ್ಮ ನಮ್ಮ ಸೇವಾ ಕ್ಷೇತ್ರಗಳಲ್ಲಿ, ನಮ್ಮ ನಮ್ಮ ಅನೇಕ ಭಾಗಗಳಲ್ಲಿ, ಪ್ರತಿಯೊಂದು ಸಭೆಗಳಲ್ಲಿ. ಸೊ ಹಾಗಾಗಿ ಈಗಾಗಲೇ ನಾವು ಶಿಲುಬೆಯ ಧ್ಯಾನವನ್ನು ಮಾಡುತ್ತಾ ಕ್ರಿಸ್ತನು ಹೇಗೆ ಶ್ರಮೆಗೆ ಒಳಗಾದ ಎಂಬುದಾಗಿ ನಾವು ಕೇಳ್ತಾ ಬಂದಿದ್ದೇವೆ. ಇದು ಪ್ರಾಮುಖ್ಯವಾದಂಥ ಒಂದು ಘಟ್ಟ ಅಂತ ನಾವು ಹೇಳ್ಬೋದು. ಯಾಕಂದರೆ ಯೇಸು ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಡುವಂಥ ಒಂದು ಸಂದರ್ಭವನ್ನು ನಾವು ಸೂಚಿಸುವಂಥ ಒಂದು ಭಾಗವಾಗಿದೆ. ಸೊ ಇದು ಗುಡ್ ಫ್ರೈಡೆ ಅಂತ ಯಾಕೆ ಕರೆಯಲ್ಪಟ್ಟಿದೆ, ಯಾಕೆ ಗುಡ್ ಫ್ರೈಡೆ ಎಂಬುದಾಗಿ ಕರೀತಾರೆ ಎಂಬುದಾಗಿ ನೋಡಬೇಕು ನೋಡಬೇಕಾದ್ರೆ ಇದು ಆರಂಭವಾಗಿರುವಂಥದ್ದು ನೋಡುವಾಗ ಇದು ಕ್ರಿಸ್ತ ಶಕ ನಾಲ್ಕನೇ ಶತಮಾನದಲ್ಲಿ ಇದು ಗುಡ್ ಫ್ರೈಡೆ ಎಂಬುದನ್ನು ಪ್ರತಿಯೊಂದು ಕಡೆ ಜಾಗತಿಕವಾಗಿ ಇದೇನಾಯಿತು, ಪ್ರಾರಂಭವಾಯಿತು ಎಂಬುದಾಗಿ ನಾವು ಚರಿತ್ರೆಗಾರರು ಮತ್ತು ವೇದ ಪಂಡಿತರು, ಶಾಸ್ತ್ರಜ್ಞರು ಮತ್ತು ವಿದ್ವಾಂಸರು ಏನು ಮಾಡಿದ್ದಾರೆ, ಅಭಿಪ್ರಾಯಪಟ್ಟಿದ್ದಾರೆ. ಅಂದರೆ ಇದಕ್ಕೆ ಬರೀ ಗುಡ್ ಫ್ರೈಡೆ ಅಂತ ಮಾತ್ರ ಹೇಳಲ್ಲ, ಬದಲಾಗಿ ಬ್ಲ್ಯಾಕ್ ಫ್ರೈಡೆ ಅಂತ ಕರೀತಾರೆ, ಮತ್ತು ಗ್ರೇಟ್ ಫ್ರೈಡೆ ಅಂತ ಕರೀತಾರೆ ಮತ್ತು ಗುಡ್ ಫ್ರೈಡೆ ಅಂತ ಕರೀತಾರೆ. ಸೊ ಇಲ್ಲಿ ನಾವು ತೆಗೆದುಕೊಳ್ಳುವಂಥದ್ದು ಏನಂದರೆ ಗುಡ್ ಫ್ರೈಡೆ ಅಂತ ತೆಗೆದುಕೊಳ್ತೇವೆ. ಕ್ರೈಸ್ತರಾದಂಥ ನಾವುಗಳು ಗುಡ್ ಫ್ರೈಡೆ ಅಂತ ತೆಗೆದುಕೊಳ್ತೇವೆ. ಆರ್ ಸಿ ಅವರು ಮತ್ತು ಆಂಗ್ಲಿಕನ್ ಅವರು ಮತ್ತು ಮಾರ್ತೋಮ ಅವರು, ಸಿರಿಯನ್ ಮಾರ್ತೋಮ ಸಭೆಯವರು, ಹೀಗೆ ಬೇರೆ ಬೇರೆ ಸಂಘದವರು ಇದನ್ನು ಗ್ರೇಟ್ ಫ್ರೈಡೆ ಅಂತ ಕರೀತಾರೆ ಮತ್ತು ಬ್ಲ್ಯಾಕ್ ಫ್ರೈಡೆ ಅಂತ ಕರೀತಾರೆ. ಸೊ ಈ ಗುಡ್ ಫ್ರೈಡೆಯನ್ನು ಇವತ್ತು ನಮ್ಮದಾಗಿಸ್ಕೋಬೇಕಾದ್ರೆ ಇವತ್ತು ಯಾಕೆ ನಮಗೆ ಗುಡ್ ಫ್ರೈಡೆ ಆಗಿದೆ ಅಂತ ಹೇಳಿದ್ರೆ because of cross. So ಇವತ್ತೇನಾಗಿದೆ, ಕ್ರಾಸ್ ಅದು ಶಿಲುಬೆ, ಕ್ರೂಜೆ, ಅದು ನಮ್ಮ ಜೀವಿತಕ್ಕೆ ಏನಾಗಿದೆ, ಅದು ಜೀವನಡಿಯಾಗಿ ಮಾರ್ಪಟ್ಟಿದೆ ಎಂಬುದನ್ನು ನಾವು ತಿಳಿದುಕೊಳ್ಳುವಂಥದ್ದು ಅಗತ್ಯ. ಈಗಾಗಲೇ ನೋಡುವಾಗ ಶಿಲುಬೆ ಅಂತ ಹೇಳುವಾಗ ಈಗ ಅದಕ್ಕೆ ನಾನಾ ಬೈಬಲಲ್ಲಿ ಅನೇಕ ವಿಧಾನಗಳು ಮತ್ತು ಹೆಸರುಗಳು ಇದೆ. ಕಲ್ವಾರಿ ಅಂತ ಕರೀತಾರೆ, ಗೋಲ್ಗತ್ತ ಅಂತ ಕರೀತಾರೆ. ಕಲ್ವಾರಿ ಅಂತ ಹೇಳ್ಬೇಕಾದ್ರೆ ಲ್ಯಾಟಿನ್ ಪದ ಅದು. ಶಿಲುಬೆಗೆ ಇರುವಂಥ ಒಂದು ಪದ ಏನು, ಲ್ಯಾಟಿನ್ ಪದದಲ್ಲಿ ಅದು ಕಲ್ವಾರಿ ಅಂತ ಕರೀತಾರೆ. ಸೊ ಗೋಲ್ಗತ್ತ ಅಂತ ನೋಡುವಾಗ ಅದು ಹೀಬ್ರೂ ಭಾಷೆಯಲ್ಲಿ ಗೋಲ್ಗತ್ತ ಅಂತ ಕರೀತಾರೆ. ಸೊ ಕ್ರೂಸಿಫೆಕ್ಷನ್ ಅಂತ ನೋಡುವಾಗ ಅದನ್ನು ಗ್ರೀಕ್ ಭಾಷೆಯಲ್ಲಿ ಅದೇನು ಮಾಡಿದರೆ ಕ್ರೂಸಿಫೆಕ್ಷನ್ ಅಂತ ಕರೀತಾರೆ. ಸೊ ಹೀಗೆ ಶಿಲುಬೆಗೆ ತನ್ನದೇ ಆದಂಥ ಒಂದು ಆಕಾರವನ್ನು, ತನ್ನದೇ ಆದಂಥ ನಿರ್ದಿಷ್ಟವಾದಂಥ ಒಂದು ಒಂದು ಕ್ರಮವನ್ನು ಅದೇನು ಮಾಡಿದೆ, ಹೊಂದಿದೆ ಎಂಬುದನ್ನು ನಾವು ಕಂಡು ಕಂಡುಕೊಳ್ಳುವಂಥದ್ದು ಅಗತ್ಯ. ಯೋಹಾನ ಬರೆದ ಸುವಾರ್ತೆ ನೋಡಬೇಕಾದ್ರೆ ಅಲ್ಲಿ ಕಪಾಲ ಎಂಬುದಾಗಿ ಕೊಡಲ್ಪಟ್ಟಿದೆ. ಅಂದರೆ ಕಪಾಲ ಅಂತ ಹೇಳಿದ್ರೆ ಒಬ್ಬ ಮನುಷ್ಯನ ತಲೆಬುರುಡಿನ ಆಕಾರದಲ್ಲಿರುವಂಥ ಒಂದು ಸ್ಥಳ. ಆ ಸ್ಥಳದ ಮೇಲೆ ಯೇಸುವನ್ನು ಶಿಲುಬೆಗೆ ಹಾಕಿಸಲ್ಪಟ್ಟನು ಎಂಬುದಾಗಿ ನಾವು ಈಗಾಗಲೇ ಅನೇಕ ಸಾರಿ ಕೇಳಿದ್ದೇವೆ ಮತ್ತು ಓದಿದ್ದೇವೆ. ಇಲ್ಲಿ ನೋಡಬೇಕಾದ ವಿಚಾರ ಏನಂತ ಹೇಳಿದ್ರೆ, ಶಿಲುಬೆ ಅದು ನಾಲ್ಕು ಮತ್ತು ಐದನೇ ಶತಮಾನದಲ್ಲಿ ಏನಾಗಿದೆ, ಅದನ್ನು ಪೊಯಿ ಪೊಯ್ನಿಕರು ಮತ್ತು ಅಪರಾಧಿಗಳನ್ನು ಶಿಕ್ಷಿಸಲು ಶಿಲುಬೆಯ ಮರಣವನ್ನು ಪ್ರಾರಂಭಿಸ್ತಾರೆ. ಅಂದರೆ ಇದು ಮೂಲತಃ ಎಲ್ಲಿ ಪ್ರಾರಂಭವಾಯಿತು ಅಂತ ಹೇಳಿದ್ರೆ, ಶಿಲುಬೆಯ ಮರಣ ಪೊಯ್ನಿಕರು ಅಪರಾಧಿಗಳನ್ನು ಶಿಕ್ಷಿಸಲು ಶಿಲುಬೆಯ ಮರಣವನ್ನು ಪ್ರಾರಂಭಿಸ್ತಾರೆ. ತದನಂತರ ಕಾರ್ತೇಜ್, ಪಾರಸಿಯ, ಆಫ್ರಿಕಾ ಕಡೆಗೆ ರೋಮ್ ಸರ್ಕಾರದವರು ಸಹ ಈ ಮಹಾಕ್ರೂರ ಮರಣದಂಡನೆಯನ್ನು ಅಳವಡಿಸ್ಕೊಳ್ತಾರೆ. ಸೊ ಅಂದರೆ ಆಗಿನ ಕಾಲದಲ್ಲಿ ಅನೇಕ ಶಿಕ್ಷೆಗಳಿದ್ದವು. ಪ್ರತಿಯೊಂದು ಶಿಕ್ಷೆಗಳಿಗೆ ತನ್ನದೇ ಆದಂಥ ನಿರ್ದಿಷ್ಟ ಒಂದು ಉದ್ದೇಶ ಹೊಂದಿತ್ತು. ಮತ್ತು ಯಾರು ದೇಶದ್ರೋಹ ಕೆಲಸ ಮಾಡ್ತಾರೋ ಅವರಿಗೆ ಬಹಳ ಭಯಂಕರವಾದಂಥ ಒಂದು ಕ್ರೂರವಾದ ಶಿಕ್ಷೆಗೆ ಒಳಪಡಿಸ್ತಾ ಇದ್ದರು ಎಂಬುದನ್ನು ನೋಡ್ತೇವೆ. ಅದರಲ್ಲಿ ಬಹಳ ಪ್ರಾಮುಖ್ಯವಾದ ವಿಚಾರ ಏನಂದರೆ, ಮನುಷ್ಯ ಜೀವಂತವಾಗಿರುವಾಗಲೇ ಅವರ ಚರ್ಮವನ್ನು ಸುಲಿಯುವಂಥದ್ದು ಒಂದು ದೊಡ್ಡ ಮರಣ ಶಿಕ್ಷೆ ಆಗಿತ್ತು ಒಂದು. ಎರಡನೇದು, ಬೀಸುವ ಕಲ್ಲನ್ನು ಕುತ್ತಿಗೆ ಕಟ್ಟಿ ಸಮುದ್ರದ ಆಳ ಆಳಕ್ಕೆ ಹಾಕುವಂಥ ಒಂದು ಶಿಕ್ಷೆ ಇತ್ತು. ಎರಡನೇದು, ಒಂದು ಉದ್ಯಾನವನ, ಅಂದರೆ ಒಂದು ದೊಡ್ಡ ಗ್ರೌಂಡ್ ಒಳಗೆ ಜನ ಎಲ್ಲ ನೋಡ್ತಾ ಇರುವಾಗ ಆ ಸಿಂಹಗಳನ್ನು ಬಿಟ್ಟು ಆ ವ್ಯಕ್ತಿಯನ್ನು ಕಿತ್ತು ತಿನ್ನುವಂಥ ಒಂದು ರೀತಿಯಲ್ಲಿ ಒಂದು ಭಯಂಕರವಾದ ಹಿಂಸೆಗೆ ಒಳಪಡಿಸ್ತಾ ಇದ್ರು.
ಫೈನಲ್ ಆಗಿ ಹೇಳಬೇಕಾದ್ರೆ ಶಿಲುಬೆಯ ಮರಣ ಅಂದರೆ ಇದು ಹೇಗೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯನ್ನ ಶಿಲುಬೆಗೆ ಹಾಕೋದ್ರು ಮಾತ್ರ ಅಲ್ಲ, ಆ ವ್ಯಕ್ತಿಯನ್ನು ಶಿಲುಬೆಗೆ ಹಾಕಿದ ಮೇಲೆ ಕೂಡ ಆ ಮನುಷ್ಯನ ಆ ಶಿಲುಬೆ ಮೇಲೇನೆ ಚಿತ್ರಹಿಂಸೆ ಕೊಟ್ಟು ಆತನನ್ನು ಒಂದು ರೀತಿಯಲ್ಲಿ ಸಾಯಿಸುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಚರಿತ್ರೆಗಾರರಿಂದ ನಾವು ತಿಳಿದುಕೊಳ್ತೇವೆ. ಇಲ್ಲಿ ಪೌನಿಕರ ಉದ್ದೇಶ ಏನಂದ್ರೆ, ಅಪರಾಧಿಯನ್ನು ಮರಣದ ಕಂಬಕ್ಕೆ ನೇತು ಹಾಕಿ ಅಂಥ ದುಷ್ಕರ್ಮಿಯ ದೇಹ ರಕ್ತವು ಪವಿತ್ರ ಭೂಮಿಗೆ ಬೀಳದ ಹಾಗೆ ಆಕಾಶದ ಭೂಮಿ ಅಂತರಿಕ್ಷದಲ್ಲಿಯೇ ನೇತು ಹಾಕಲ್ಪಟ್ಟು ಸಾಯಬೇಕೆಂಬುದೇ ಅವರ ಉದ್ದೇಶವಾಗಿತ್ತು. ಅಂದರೆ ಅಂಥ ವ್ಯಕ್ತಿ ಅವನು ಅಪವಿತ್ರನು, ದುಷ್ಟನು, ಶಾಪಗ್ರಸ್ತನು, ಅವನು ದೇಶದ್ರೋಹಿಯನು, ದ್ರೋಹ ಮಾಡಿದವನು ಎಂಬಂಥ ಹಿನ್ನೆಲೆಯಲ್ಲಿ ಆ ವ್ಯಕ್ತಿಯನ್ನು ಕ್ರೂಜೆಗೆ ಹಾಕಿ ಅವನ ಅಂತರದಲ್ಲಿ ಇರುವಾಗಲೇ ಅವನೇನಾಗಬೇಕು, ಅವನ ಪವಿತ್ರ ರಕ್ತ ನೆಲಕ್ಕೆ ಬೀಳಬಾರ್ದು, ಆ ರೀತಿಯಲ್ಲಿ ನೋಡ್ಕೊಳ್ಳುತ್ತಾ ಅವನನ್ನು ಆ ರೀತಿಯಲ್ಲಿ ಒಂದು ಹಿಂಸೆಗೆ ಒಳಪಡಿಸ್ತಾ ಇದ್ರೆ ಎಂಬುದು ನೋಡುತ್ತೇವೆ. ಸತ್ತು ಆ ದೇಹವನ್ನು ಆಕಾಶದ ಹದ್ದುಗಳು ಪಕ್ಷಿಗಳು ಬಂದು ತಿನ್ನಬೇಕು ಆ ವ್ಯಕ್ತಿಯನ್ನು, ಆ ಕ್ರೂಜಲ್ಲಿರುವಂಥ ವ್ಯಕ್ತಿಯನ್ನು ಆ ರೀತಿಯಲ್ಲಿ ವಿಚಿತ್ರವಾದ ರೀತಿಯಲ್ಲಿ ಆ ವ್ಯಕ್ತಿಯನ್ನು ತಿನ್ನೋದ್ರ ಮೂಲಕ ಅದು ಏನಾಗುತ್ತಂದರೆ ಆ ವ್ಯಕ್ತಿಯ ಅವನಿಗೆ ಶಿಕ್ಷೆ ಕರೆಕ್ಟ್ ಆದಂಥ ಒಂದು ಶಿಕ್ಷೆ ಎಂಬುದನ್ನು ಜನ ಭಾವಿಸ್ತಾ ಇದ್ರು ಮತ್ತು ಅಧಿಕಾರಿಗಳು ಕೂಡ ಅದನ್ನೇ ಭಾವಿಸ್ತಾ ಇದ್ರು. ಸೊ ಇದು ತದನಂತರ ಏನಾಯ್ತಂದ್ರೆ ಈ ಒಂದು ಶಿಕ್ಷೆ ಮುಂದುವರಿತಾ ಮುಂದುವರಿತಾ ಯೇಸು ಆದ ನಂತರ ಸುಮಾರು ಚರಿತ್ರೆಗಾರರು ಹೇಳ್ತಾರೆ ನಾನ್ನೂರ ಮೂವತ್ತು ಜನ ಆ ಶಿಲುಬೆ ಮರಣವನ್ನು ಏನು ಮಾಡಿದಂತ ಒಪ್ಕೊಂಡ್ರಂತೆ. ತದನಂತರ ಯೇಸು ಸ್ವಾಮಿ ಶಿಲುಬೆ ಮೇಲೆ ಆತನ ಪ್ರಾಣ ಕೊಟ್ಟ ನಂತರ ಸೊ ಮುನ್ನೂರ ಇಪ್ಪತ್ತೈದು ಮಂದಿ ಶಿಲುಬೆಗೆ ಹಾಕಲ್ಪಡ್ತಾರೆ. ಸೊ ಯಾರೇ ಶಿಲುಬೆ ಹಾಕಲ್ಪಟ್ಟರು ಅದೇನಾಯಿತು, ಸುಮಾರು ಆ ಶಿಲುಬೆ ಆ ಮರಣವು ಅದು ವಿಶೇಷ ಘೋರ ಶಿಕ್ಷೆ ಎಂದು ರೋಮ್ ಸ ರಾಜ್ಯದ ಕ್ರೈಸ್ತ ಚಕ್ರವರ್ತಿಯಾದಂಥ ಕಾನ್ಸ್ಟಂಟೈನ್ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ಈ ಕ್ರಿಸ್ತ ಶಕ ಮುನ್ನೂರ ಹದಿನೈದರಲ್ಲಿ ಶಿಲುಬೆಯ ಮರಣವನ್ನು ಏನು ಮಾಡ್ತಾನೆ, ರದ್ದುಗೊಳಿಸ್ತಾನೆ. ಶಿಲುಬೆಯ ಮರಣವನ್ನು ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ಸಾರಿ ಕ್ರಿಸ್ತ ಶಕ ಮುನ್ನೂರ ಹದಿನೈದರಲ್ಲಿ ಆ ಶಿಲುಬೆ ಮರಣವನ್ನು ಏನು ಮಾಡ್ತಾನೆ ಆತನು ಅದನ್ನು ರದ್ದುಪಡಿಸ್ತಾನೆ. ಸೊ ಈ ಒಂದು ಮರಣ ಶಿಕ್ಷೆ ಬೇಡ, ಸಾಕು, ಇದನ್ನು ಕೊಡೋದು ಬೇಡ ಎಂಬುದಾಗಿ ಹೇಳಿ ರೋಮ್ ಸರ್ಕಾರದಲ್ಲಿ ಆತನು ಇರುವಂಥ ಸಂದರ್ಭದಲ್ಲಿ ದೊಡ್ಡ ಚಕ್ರವರ್ತಿ ಆದ ಕಾನ್ಸ್ಟಂಟೈನನ್ನು ಏನು ಮಾಡ್ತಾನೆ, ಮುನ್ನೂರ ಹದಿನೈದರಲ್ಲಿ ಇದ ಶಿಕ್ಷೆಯನ್ನು, ಶಿಲುಬೆಯ ಮರಣ ಶಿಕ್ಷೆಯನ್ನು ಏನು ಮಾಡ್ತಾರೆ, ಅದನ್ನು ರದ್ದುಪಡಿಸೋದನ್ನು ನಾವು ನೋಡ್ತೇವೆ. ಸೊ ಈಗ ಶಿಲುಬೆ ಅಂತ ಹೇಳುವಾಗ ಆಗಿನ ಕಾಲದಿಂದ ಅಂದರೆ ನಾಲ್ಕು ಐದನೇ ಶತಮಾನದಿಂದ ಪ್ರಾರಂಭವಾದಂಥ ಒಂದು ಈ ಗುಡ್ ಫ್ರೈಡೆ ಏನಿದೆ ಇದು ಇನ್ನೂ ತನ್ನ ಪ್ರಬಲತೆಯನ್ನು ವ್ಯಾಪಿಸ್ತಾ ಹೋಯಿತು. ಇಡೀ ಪ್ರಪಂಚಾದ್ಯಂತ ಪ್ರತಿಯೊಂದು ಮೂಲೆ ಮೂಲೆಗೂ ಕ್ರಿಸ್ತನ ಒಂದು ಶಿಲುಬೆಯ ಸುವಾರ್ತೆ ಏನಾಯಿತು, ಸಾರಲ್ಪಡ್ತು. ಇದರ ಪರಿಣಾಮದಿಂದ ಏನಾಯಿತು, ಶಿಲುಬೆ ನಾಲ್ಕು ವಿಧಗಳಲ್ಲಿ ಏನಾಯಿತು ಪ್ರತಿಬಿಂಬಿಸಲಿಕ್ಕೆ ಸ್ಟಾರ್ಟ್ ಆಯಿತು. ನಾವು ನೋಡುವಾಗ ಲ್ಯಾಟಿನ್ ಶಿಲುಬೆ ಅಂತ ಕರೀತಾರೆ. ಲ್ಯಾಟಿನ್ ಶಿಲುಬೆ ಅಂತ ಹೇಳಿದ್ರೆ ಈಗ ನಾವು ಯೂಸ್ ಮಾಡುವಂಥ ಶಿಲುಬೆನೇ ಲ್ಯಾಟಿನ್ ಶಿಲುಬೆ ಅಂತ ಕರೀತಾರೆ. ಲ್ಯಾಟಿನಲ್ಲಿ ತುಂಬ ಪ್ರಬಲವಾಗಿ ಪ್ರಸಿದ್ಧಿಯಾಗಿ ಶಿಲುಬೆಯನ್ನು ಅಪ್ಪಿಕೊಂಡಂಥ ಒಂದು ವಿಧಾನ. ಸೊ ಅದು ಲ್ಯಾಟಿನ್ ಶಿಲುಬೆ ಅಂತ ಹೇಳುವಾಗ ನಾವು ಕಾಮನ್ ಆಗಿ ನಾವೇನು ಶಿಲುಬೆಯನ್ನು ನೋಡ್ತೇವೆ ಆ ಶಿಲುಬೆ ಥರ ಇರುತ್ತೆ. ಸೊ ಆಂದ್ರಿಯನ ಶಿಲುಬೆ ಅಂತ ಇನ್ನೊಂದಿದೆ. ಆಂದ್ರಿಯನು ಆ ಒಂದು ಘೋರವಾದ ಶಿಕ್ಷೆಗೆ ಒಳಗಾಗ್ತಾನೆ. ಸೊ ಆಂದ್ರಿಯನ ಶಿಲುಬೆ ಅಂತ ನೋಡ್ಬೇಕಾದ್ರೆ ಎಕ್ಸ್ ಎಕ್ಸ್ ರೂಪದಲ್ಲಿರುವಂಥ ಶಿಲುಬೆ ಇದು. ಸೊ ಈಗ ಅಡ್ಡಲಾಗಿರುವಂಥ ಗೀಟಗಳನ್ನು ಎಕ್ಸ್ ಶಿಲುಬೆ ಅಂತ ಕರಿತೀವಿ. ಆ ಎಕ್ಸ್ ಶಿಲುಬೆ ಅಂತ ನೋಡುವಾಗ ಆ ಆಂದ್ರಿಯನನ್ನು ಅದರಲ್ಲಿ ಏನು ಮಾಡ್ತಾರೆ, ಆತನನ್ನು ಹಿಂಸೆ ಕೊಟ್ಟು ಸಾಯಿಸುವಂಥದ್ದು ನೋಡ್ತೀವಿ. ಇದನ್ನು ಆಂದ್ರಿಯನ ಶಿಲುಬೆ ಅಂತ ಕೂಡ ಕರೀತಾರೆ. ಇನ್ನೊಂದು ಆಂತೋನಿ ಶಿಲುಬೆ ಅಂತ ನೋಡ್ತೇವೆ. ಅಂದರೆ ರೋಮನ್ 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 ಕ್ಯಾಥಲಿಕ್ ಅವರ ಅಭಿಪ್ರಾಯ ಪಟ್ಟುವಾಗ ಆಂತೋನಿ ಎಂಬುದಾಗಿ ಒಬ್ಬ ದೊಡ್ಡ ಸಂತ ಸಂತನಿದ್ದನು. ಆತ ಕ್ರಿಸ್ತನ ಅನುಯಾಯಿಯಾಗಿ ಕ್ರಿಸ್ತನೊಂದಿಗೆ ಸೇವೆಗಾಗಿ ಆತನು ತನ್ನನ್ನು ಸಮರ್ಪಿಸಿಕೊಂಡು ಅನೇಕ ಹಿಂಸೆಗೊಳಗಾಗ್ತಾನೆ. ಸೊ ಆತನು ಶಿಲುಬೆಯನ್ನ ಯೇಸು ಸ್ವಾಮಿ ಹೊಂದಿದಂಥ ಶಿಲುಬೆಯಾಗಿ ಆತನು ಸ್ವೀಕಾರ ಮಾಡಲಿಲ್ಲ. ಟಿ ಆಕಾರದಲ್ಲಿರುವಂಥ ಶಿಲುಬೆಯನ್ನು ಏನು ಮಾಡ್ತಾನೆ, ಆತನು ಸ್ವೀಕಾರ ಮಾಡ್ತಾನೆ, ಅದರಲ್ಲಿ ಮರಣ ಹೊಂದ್ತಾನೆ. ಸೊ ಅದಕ್ಕೆ ಇದು ಆಂತೋನಿ ಶಿಲುಬೆ ಎಂಬುದಾಗಿ ಕರೀತಾರೆ. ಕೊನೆಯದಾಗಿ ನೋಡಬೇಕಾದ ಗ್ರೀಕ್ ಶಿಲುಬೆ ಅಂತ ಕರೀತಾರೆ. ಗ್ರೀಕ್ ಶಿಲುಬೆ ಅಂತ ಹೇಳ್ಬೇಕಾದ ಗ್ರೀಕರಿಗೆ ಕೂಡ ಇದು ಪ್ಲಸ್ ಮಾರ್ಕಲ್ಲಿ, ಅಂದ್ರೆ ಇವತ್ತು ನಾವು ಮೆಡಿಕಲ್ ಶಾಪಲ್ಲಿ ಅಥವಾ ಈಗ ನಾವು ಇದರಲ್ಲಿ ನೋಡ್ತೇವೆ ಪ್ಲಸ್. ಸೊ ಹಾಗಾಗಿ ಇದು ಒಂದು ಒಂದು ಬಿಡುಗಡೆಯ ಒಂದು ಸಂಕೇತವಾಗಿ ವೈದ್ಯರು ಬಳಸ್ತಾರೆ. ಸೊ ಪ್ಲಸ್ ಆಕಾರದಲ್ಲಿ ಇದು ಗ್ರೀಕ್ ಶಿಲುಬೆ ಎಂಬುದಾಗಿ ಕರೀತಾರೆ. ಈ ರೀತಿಯಾಗಿ ಸೊ ವಿಧ ವಿಧವಾದ ರೀತಿಯಲ್ಲಿ ಇವತ್ತು ಕ್ರೈಸ್ತರು ತಮ್ಮದೇ ಆದಂಥ ದೃಷ್ಟಿಕೋನ ಹೊಂದಿಕೊಂಡು ಶಿಲುಬೆಗೆ ಒಂದು ಅರ್ಥವನ್ನು ಕೊಟ್ಟಿದ್ದಾರೆ. ಸೊ ಇವತ್ತು ಅನೇಕ ಕ್ರೈಸ್ತರು ಅತಿಯಾದಂಥ ಅಭಿಮಾನ ಉಳ್ಳಂಥವ್ರು ಏನು ಮಾಡ್ತಾರೆ, ಇವತ್ತು ದೇಹದ ಮೇಲೆ ಅಚ್ಚಾಕೊಳ್ತಾರೆ, ಮತ್ತು ಶಿಲುಬೆಗಳನ್ನು ಧರಿಸ್ಕೊಳ್ತಾರೆ. ಸೊ ಶಿಲುಬೆಗಳ ಅಚ್ಚಾಕೊಳ್ಳುವಂಥದ್ದು, ಧರಿಸ್ಕೊಳ್ಳುವಂಥದ್ದು ಅದು ಒಂದು ರೀತಿ ಫ್ಯಾಷನ್ ಆಗಿರ್ಬೋದು ಅಫ್ಕೋರ್ಸ್. ಆದರೆ ಇದೇನಾಗಿದೆ, ಇದು ಒಂದು ರೀತಿ ಹಿಂಸೆ ಅಂತ ನಾವು ನೋಡ್ಬೋದು. ಶಿಲುಬೆ ಅಂದರೆ ಅದು ಹಿಂಸೆಗೆ ಒಂದು ಸೂಚನೆ. ಸೊ ಹಾಗಾಗಿ ಈ ಒಂದು ಶಿಲುಬೆಯನ್ನ ಈ ರೀತಿಯಾದಂಥ ಅನೇಕ ಅನುಕರಣೆಗಳನ್ನು ಮಾಡುತ್ತಾ ಇವತ್ತು ಜನರು ಅದನ್ನ ಏನ್ ಮಾಡ್ತಾ ಇದ್ದಾರೆ, ಇವತ್ತು ದೇವರ ಕ್ರಿಸ್ತನ ಬಲವೆಂಬುದಾಗಿ ಅರಿತುಕೊಂಡವರಾಗಿ ತಮ್ಮನ್ನು ತಾವು ದೇವರಿಗೆ ಪ್ರತಿಬಿಂಬಿಸುವವರಾಗಿ ಕಂಡು ಬಂದಿದ್ದಾರೆ ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ, ಯೇಸು ಸ್ವಾಮಿಯನ್ನು ಯಾಕೆ ಶಿಲುಬೆಗೆ ಹಾಕಿಸಲಾಯಿತು, ಯಾಕೆ ಯೇಸು ಸ್ವಾಮಿ ಶಿಲುಬೆಗೆ ಹಾಕಲ್ಪಟ್ಟನು ಅಂತ ಹೇಳುವಾಗ ಮೂರು ಸಂಗತಿಗಳು. ಒಂದು, ಈತನು ಯಹೂದ್ಯರ ಅರಸನು ಎಂಬುದಾಗಿ ಜನರು ಆತನನ್ನು ಆಪಾದನೆ ಮೇಲೆ, ಅಂದರೆ ಆತನ ಮೇಲೆ ಆತನಿಗೆ ಆಪಾದನೆ ಮಾಡಿ ಆತನ ವಿಷಯದಲ್ಲಿ ಪಿತೂರು ನಡೆಸಿ ಈತನು ಯಹೂದ್ಯರ ಅರಸನು ಎಂಬುದಾಗಿ ಏನು ಮಾಡಿದ್ರು, ಜನ ತೀರ್ಮಾನಿಸಿದರು. ಸೊ ಅದಕ್ಕಾಗಿ ಆತನಿಗೆ ಬಂದಂಥ ಒಂದು ಶಿಕ್ಷೆ ಆಗಿತ್ತು ಒಂದು. ಎರಡನೇದು, ದೇವಾಲಯವನ್ನು ಮೂರನೇ ದಿನ ಮೂರು ದಿನದಲ್ಲಿ ದೇವಾಲಯನ ಬೆಳೆಸಿ ನಾನು ಮತ್ತೆ ಕಟ್ಟುತ್ತೇನೆ ಎಂಬುದಾಗಿ ಹೇಳಿಕೆ, ಆ ಒಂದು ಹೇಳಿಕೆ ಕೊಟ್ಟಿದ್ರಿಂದಲೂ ಕೂಡ ಈ ಒಂದು ಶಿಲುಬೆಯ ಮರಣಕ್ಕೆ ಕಾರಣವಾಯಿತು ಎಂಬುದಾಗಿ ನಾವು ಎರಡನೇದಾಗಿ ನೋಡ್ತೇವೆ. ಮೂರನೇದಾಗಿ, ನೋಡುವಾಗಾದರೆ ಇಲ್ಲಿ ಯೇಸು ಒಬ್ಬ ರಕ್ಷಕನಾಗಿದ್ದಾನೆ ಎಂಬುದನ್ನು ಪ್ರತಿಬಿಂಬಿಸುವುದಕ್ಕೋಸ್ಕರವಾಗಿ, ಅಂದರೆ ಈತನು ಸರ್ಕಾರಕ್ಕೆ ಪನ್ನು ಕೊಡಬಾರ್ದು, ಅಂದರೆ ಟ್ಯಾಕ್ಸ್ ಕಟ್ಟಬಾರ್ದು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಅಂತೇಳಿ ಅದರ ಮೇಲೆ ಕೂಡ ಆತ ನಮಗೆ ಶಿಲುಬೆಯ ಶಿಕ್ಷೆಯು ಪ್ರಾಪ್ತಿಯಾಯಿತು ಎಂಬುದಾಗಿ ನಾವು ಸತ್ಯವೇದದ ಅನೇಕ ಭಾಗಗಳಲ್ಲಿ ನಾವು ನೋಡ್ಬೋದು. ಅಂದರೆ ಈ ವಿಷಯಕ್ಕಾಗಿಯೇ ಶಿಲುಬೆಗೆ ಮರಣಕ್ಕೆ ಆತನು ಬಲಿಯಾದನು ಅಥವಾ ಶಿಲುಬೆಗೆ ಹಾಕಲ್ಪಟ್ಟನಂತಲ್ಲ ಅರ್ಥ. ಬಟ್ ಬದಲಾಗಿ ತಂದೆಯ ಚಿತ್ತವನ್ನು ನೆರವೇರಿಸೋದಕ್ಕೋಸ್ಕರವಾಗಿ ಯೇಸು ಸ್ವಾಮಿ ಇದನ್ನೆಲ್ಲ ಆತನು ಸಹಿಸಿಕೊಂಡನು ಎಂಬುದಾಗಿ ಈಗ ನಮಗೆಲ್ಲರಿಗೂ ಗೊತ್ತುಂಟು ಪ್ರಿಯರೇ. ಸೊ ಈ ಗಮನಿಸಬೇಕಾದ ವಿಚಾರ, ಇಲ್ಲಿ ಶಿಲುಬೆ ಹಾಕಲ್ಪಡಲಿಕ್ಕೆ ಅನೇಕ ಕಾರಣರಿದ್ದಾರೆ, ಅನೇಕ ಕಾರಣಕರ್ತರು ಇದ್ದಾರೆ. ಸೊ ಒಬ್ಬೊಬ್ಬರದಾಗಿ ನಾವು ಹೇಳಬೇಕಾದ್ರೆ ಫಸ್ಟ್ ಯೇಸು ಸ್ವಾಮಿ ಜೊತೆಗಿರುವಂಥ ಒಬ್ಬ ಇಸ್ಕರಿಯೋತ್ ಯೂದನು ಕೂಡ ಯೇಸು ಸ್ವಾಮಿಯನ್ನು ಹಿಡಿದುಕೊಡೋದಕ್ಕೆ ಮುಖ್ಯ ಪಾತ್ರವನ್ನು ವಹಿಸಿದನೆಂಬುದನ್ನು ನೋಡ್ತೇವೆ. ಯಾಕಂದರೆ ಆತನ ಲೌಕಿಕವಾದ ಆಸೆನೂ ಇತ್ತು ಮತ್ತು ಪ್ರಾಪಂಚಿಕ ಜ್ಞಾನ ಇತ್ತು, ತುಂಬ ಹುಷಾರ್ತನ ಇತ್ತು ಮತ್ತು ಆತನಿಗೆ ಒಂದು ತಾನು ತಾನು ಒಂದು ಉಪ್ಪರೆಯಲ್ಲಿ ಕೂತ್ಕೊಳ್ಬೇಕು, ತಾನು ಒಂದು ಅಧಿಕಾರವನ್ನು ನಡೆಸಬೇಕೆಂಬಂಥ ವ್ಯಾಮೋಹ ಸಹ ಇಸ್ಕರಿಯೋತ್ ಯೂದನಲ್ಲಿತ್ತು. ಸೊ ಈ ಎನ್ನ ಈ ಎಲ್ಲ ವಿಚಾರಗಳು ಕ್ರೋಢೀಕರಿಸಲ್ಪಟ್ಟು ಇದಕ್ಕೆ ಯಹೂದ್ಯರ ಅರಸನಾಗಿ, ಯಹೂದ್ಯರ ಒಂದು ಅಧಿಪತಿಯಾಗಿ, ಯಹೂದ್ಯರ ಒಂದು ಪ್ರತಿಯೊಂದು ಯೋಜನೆ ಯೋಚನೆಗಳನ್ನು ಸರಿಯಾದ ರೀತಿಯಲ್ಲಿ ತುಲನಾತ್ಮಕವಾಗಿ ಮಾಡಿ ಕಾರ್ಯನಿರ್ವಹಿಸುವಂಥ ಶಕ್ತಿ ಯೇಸು ಇದೆ ಎಂಬುದಾಗಿ ಅರ್ಥಕೊಂಡೇ ಆತನು ಯೇಸುವಿನ ಶಿಷ್ಯನಾಗಿ ಆತನೇನಾಗ್ತಾನೆ, ಇಸ್ಕರಿಯೋತ್ ಯೂದನು ಯೇಸು ಸ್ವಾಮಿ ಒಟ್ಟಿಗೆ ಬರ್ತಾನೆ. ಈಗ ನಮಗೆಲ್ಲ ಗೊತ್ತಿರುವ ಹಾಗೆ ಆತನನ್ನು ಹಿಡ್ಕೊಡ್ತಾರೆ. ಗೆತ್ಸೆಮನೆ ತೋಟದಲ್ಲಿರುವಾಗ ಯೇಸು ಸ್ವಾಮಿ ಮುದ್ದಿಟ್ಟು ಹಿಡ್ಕೊಡ್ತಾನೆ. ಮುದ್ದಿಟ್ಟು ಯೇಸು ಸ್ವಾಮಿ ಆತನು ಶಿಷ್ಯನೆಂಬುದಾಗಿ ಸ್ವೀಕಾರ ಮಾಡ್ದ. ಅದೇ ಮುದ್ದಿಟ್ಟು ಏನು ಮಾಡ್ತಾನೆ, ಅನೇಕರಿಗೆ ಏನು ಮಾಡ್ತಾನೆ, ತನ್ನನ್ನು ತಾನು ಆ ಯೇಸು ಸ್ವಾಮಿಯನ್ನ ಹಿಡ್ಕೊಡೋದಕ್ಕೆ ಏನು ಮಾಡ್ತಾನೆ, ಯೂದನು ಮುಂದಾಗ್ತಾನೆ. ಸೊ ಇಲ್ಲಿ ಗಮನಿಸಬೇಕಾದ ವಿಚಾರ, ಇಲ್ಲಿ ಯೂದನು ಮುಖ್ಯವಾದ ಪಾತ್ರವನ್ನು ವಹಿಸಿದನೆಂಬುದಾಗಿ ನೋಡ್ತೇವೆ ಮೊದಲನೇದು. ಎರಡನೇದಾಗಿ ನೋಡಬೇಕಾದ್ರೆ ಇಲ್ಲಿ ಹೆರೋದನು. ಸೊ ಹೆರೋದನ ಬಗ್ಗೆ ನಾವು ಗಮನಿಸೋದಾದ್ರೆ ಇಲ್ಲಿ ಲೂಕನ ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ಒಂದರಿಂದ ಹನ್ನೆರಡು ವಚನಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಗಮನಿಸಿದರೆ ಅಲ್ಲಿ ಹೆರೋದನು ಬಹಳ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾನೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹೆರೋದನು ಆತನು ಆಡಳಿತ ನಡೆಸಬೇಕಾಗಿದ್ದಿಲ್ಲ ಅಂತ ಹೇಳಿದ್ರೆ ಗಲಿಲಾಯದಲ್ಲಿ ಆಡಳಿತೆಯನ್ನು ಆಡಳಿತವನ್ನು ನಡೆಸಬೇಕಾದಂಥ ವ್ಯಕ್ತಿ. ಆದರೆ ಈತನು ಯೆರೂಸಲೇಮಿನಲ್ಲಿ ಗೆಸ್ಟ್ ಹೌಸ್ನಲ್ಲಿ ಯಾವಾಗಲೂ ಇರುವಂಥ ವ್ಯಕ್ತಿಯಾಗಿದ್ದಾನೆಂಬುದಾಗಿ ಅನೇಕ ಚರಿತ್ರೆಗಾರರು ಬರೀತಾರೆ. ಸೊ ಅದಕ್ಕೆ ಹೆರೋದನ ಹತ್ರ, ಪಿಲಾತನ ಹತ್ರ ಹೋದಾಗ ಪಿಲಾತ್ ಹೇಳ್ತಾನೆ, ಈತನು ಗಲಿಲಾಯದನ್ನು ಸುತ್ತುವರಿಸಿಕೊಂಡು ಆತನು ಸೇವೆ ಮಾಡುತ್ತಾ ಇಲ್ಲಿಗೆ ಬಂದಿದ್ದಾನೆ ಅಂತ ಹೇಳುವಾಗ ಪಿಲಾತ ಒಂದು ಮಾತು ಹೇಳ್ತಾನೆ, ಏನಂತ, ಈತನು ಗಲಿಲಾಯದವನೇ, ಹಾಗಾದ್ರೆ ಗಲಿಲಾಯದವನ ಅಂತ ಹೇಳಿದ್ರೆ ಈತನು ಯಾರಿಗೆ ಸಂಬಂಧ ಪಡ್ತಾನೆ, ಹೆರೋದನಿಗೆ ಸಂಬಂಧ ಪಡ್ತಾನೆ, ಹಾಗಾದ್ರೆ ಹೆರೋದ ಹತ್ರ ಕರ್ಕೊಂಡು ಹೋಗ್ರಿ ಅಂತ ಹೇಳುವಾಗ ಯೇಸುವನ್ನ ಕರ್ಕೊಂಡು ಬಂದು ಹೆರೋದನ ಹತ್ರ ನಿಲ್ಲಿಸ್ತಾರೆ. ಆಗ ಹೆರೋದನು ಗಲಿಲಾಯದಲ್ಲಿ ಆದಂಥ ಅನೇಕ ಅದ್ಭುತಗಳು, ಸೂಚಕ ಕಾರ್ಯಗಳು, ಬಿಡುಗಡೆಗಳು ಮತ್ತು ಆತನು ಮಾಡಿದಂಥ ಉಪದೇಶ, ಬೋಧನೆ ಎಲ್ಲ ಕೇಳಿಸ್ಕೊಂಡವನಾಗಿದ್ದ. ಯಾರು? ಹೆರೋದನು. ಸೊ ಅದಕ್ಕೆ ಯೇಸುವನ್ನ ಕೇಳ್ತಾನೆ, ನನಗೋಸ್ಕರ ಒಂದು ಏನಾದರೂ ಒಂದು ಅದ್ಭುತ ಕಾರ್ಯವನ್ನು ನೀನು ಮಾಡಿ ತೋರಿಸು ಅಂತ ಹೇಳ್ತಾನೆ. ಅಲ್ಲಿ ಯೇಸು ಸ್ವಾಮಿ ಯಾವ ಅದ್ಭುತ ಕಾರ್ಯಗಳನ್ನು ಮಾಡಲ್ರಿ.
ಅವನ ಪ್ರಶ್ನೆ ಆಗ್ತಾನೆ, ಆದರೆ ಯೇಸು ಒಂದು ಮಾತಾಡಲ್ಲ. ಇಲ್ಲಿ ಬಹಳ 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 ಪ್ರಾಮುಖ್ಯವಾದ ವಿಚಾರ ಇಲ್ಲಿ ತುಂಬ ಅಡಕವಾಗಿದೆ. ಯಾಕಂದರೆ ಅಲ್ಲಿ ಏನು ಮಾತಾಡಲ್ಲ. ಯಾಕೆ ಯೇಸು ಸ್ವಾಮಿ ಏನು ಮಾತಾಡಲಿಲ್ಲ ಎಂಬುದಾಗಿ ನೋಡೋದಾದರೆ ಅಲ್ಲಿ ನಮಗೆ ಅಲ್ಲಿ ನಾವು ಓದುವಾಗ ವಾಕ್ಯದಲ್ಲಿ ತುಂಬ ವಿಚಾರಗಳು ನಮಗೆ ಬಯಲಾಗ್ತದೆ. ಆದರೆ ಪಿಲಾತಂತ್ರ ಯೇಸು ಸ್ವಾಮಿ ಮಾತಾಡ್ತಾನೆ, ಯೆಹೂದ್ಯರ ಅರಸರೇ ನೀನು ಅಂತ ಕೇಳುವಾಗ ಹೌದು ನೀನೇ ಹೇಳಿದ್ದೆ ಅಂತ ಅಲ್ಲಿ ಮಾತಾಡ್ತಾನೆ ಯೇಸು ಸ್ವಾಮಿ. ಆದರೆ ಇಲ್ಲಿ ಹೆರೋದನ ಹತ್ರ ಯೇಸು ಸ್ವಾಮಿ ಏನು ಮಾತಾಡಲ್ಲ, ಅಥವಾ ಮೌನವಾಗಿದ್ದನು ಎಂಬುದನ್ನು ನೋಡ್ತೇವೆ. ಯಾಕೆ ಮೌನವಾಗಿದ್ದನು ಅಂತ ಹೇಳಿದ್ರೆ ಅನೇಕ ಅನೇಕ ಪಂಡಿತರು, ವಿದ್ವಾಂಸರು ಮತ್ತು ಬುದ್ಧಿಜೀವಿಗಳು ಯೋಚನೆ ಮಾಡಿದಂತೆ ಅಲ್ಲಿ ಯೇಸು ಮಾತಾಡದಿರೋದೇ ಒಳ್ಳೆಯದು ಅಂತೇಳಿ. ಯಾಕೆಂದ್ರೆ ಯೇಸು ಮಾತಾಡಿದ್ರೆ ಇವತ್ತು ಶಿಲುಬೆ ಮರಣ ಪ್ರಾಪ್ತಿ ಆಗ್ತಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಹೆರೋದನು ಅವನ ಉದ್ದೇಶ ಏನಂತ ಹೇಳಿದ್ರೆ, ಈಗಾಗಲೇ ಸ್ನಾನಿಕನಾದ ಯೋಹಾನನನ್ನ ಏನ್ ಮಾಡಿದ್ದಾನೆ, ತಲೆ ಕಡಿಸಿದ್ದಾನೆ. ಯಾರು? ಹೆರೋದನು. ಸೊ ಅವನ ಕೆಲಸ ಏನಂತ ಹೇಳಿದ್ರೆ ಯಾವಾಗಲೂ ಅವನು ಬರೇ ತಲೆ ಕತ್ತರಿಸೋದೇ ಅವನ ಕೆಲಸ, ಹಿಂದೆ ಮುಂದೆ ಆಲೋಚನೆ ಮಾಡುವಂಥ ಒಂದು ಇದಿಲ್ಲ. ಮತ್ತು ಅವನ ಸ್ವಂತ ಅಣ್ಣನಾದಂಥ ಫಿಲಿಪ, ಆತ ಕೂಡ ಬೇರೆ ಕಡೆಗೆ ಅರಸನಾಗಿರುವಂಥವನು, ಆತನ ಹೆಂಡತಿಯನ್ನು ಇಟ್ಟುಕೊಂಡಿದ್ರಿಂದಲೇ ಸ್ನಾನಿಕನಾದ ಯೋಹಾನನ ಏನ್ ಮಾಡ್ತಾನೆ, ಆತನ ತಲೆಯನ್ನ ಕಡಿಸ್ತಾನೆ. ಸೊ ತಲೆ ಕಡಿಸುವಂಥ ವ್ಯಕ್ತಿ ಈತ ಹೆರೋದ. ಸೊ ಹಾಗಾಗಿ ಯೇಸು ಮಾತಾಡಿದ್ರೆ, ಒಂದು ವೇಳೆ ಯೇಸು ಮಾತಾಡಿದ್ರೆ ಅವನೇನ್ ಮಾಡ್ತಾ ಇದ್ದ, ತಲೆ ಕಡಿಸೋದಕ್ಕೆ ಅಪ್ಪಣೆ ಕೊಡ್ತಾ ಇದ್ದ ಯೇಸು ಸ್ವಾಮಿ. ಸೊ ಹಾಗಾಗಿ ಅಧಿಕಾರ, ಫುಲ್ ಅಧಿಕಾರ ಆ ಹೆರೋದನಿಗಿತ್ತು. ಯಾಕಂದ್ರೆ ಶಿಕ್ಷೆ ಕೊಡುವಂತ ಅಧಿಕಾರ ಹೆರೋದನಿಗಿತ್ತು. ಆದರೆ ಹೆರೋದನು ಎಂಟರ್ಟೈನ್ಮೆಂಟ್ ಮೂಡಲ್ಲಿದ್ದ ಎಂಬುದಾಗಿ ಚರಿತ್ರೆಗಾರರು ಹೇಳ್ತಾರೆ. ಅಂದ್ರೆ ಅವನು ಇರಬೇಕಾಗಿದ್ದಲ್ಲಿ ಗಲಿಲಾಯದಲ್ಲಿ ಇರಬೇಕಾಗಿತ್ತು ಅವನು, ಆದ್ರೆ ಯೆರೂಸಲೇಮಲ್ಲಿದ್ದಾನೆ. ಹಾಗಾದ್ರೆ ಅವನು ಅವನು ಇರಬೇಕಾಗಿದ್ದಲ್ಲಿ ಗಲಿಲಾಯದಲ್ಲಿ, ಆದ್ರೆ ಅವನು ಇರುವಂಥದ್ದು ಯೆರೂಸಲೇಮಲ್ಲಿದ್ದ. ಸೊ ಹಾಗಾಗಿ ಪಿಲಿತ ಪಿಲಾತ ಯೆರೂಸಲೇಮಲ್ಲಿ ಇರೋದ್ರಿಂದ ಏನ್ ಮಾಡ್ತಾರೆ, ಹೆರೋದನ ಬಳಿಗೆ ಕಳಿಸ್ತಾರೆ. ಸೊ ಗೆಸ್ಟ್ ಹೌಸಿಗೆ ಕಳಿಸ್ತಾರೆ. ಅಲ್ಲಿ ಗೆಸ್ಟ್ ಹೌಸಿಗೆ ಹೋದಾಗ ಅವನು ಫುಲ್ಲು ಹ್ಯಾಪಿ ಮೂಡ್ನಲ್ಲಿದ್ದಾನೆ, ಫುಲ್ ಆತನ ಎಂಟರ್ಟೈನ್ಮೆಂಟ್ ಮೂಡಲ್ಲಿದ್ದಾನೆ. ಯಾರು? ಹೆರೋದನು. ಹಾಗಾಗಿ ಶಿಕ್ಷೆ ಕೊಡುವಂಥ ಮನಸ್ಸು ಆತನಲ್ಲಿ ಇರಲಿಲ್ಲ ಎಂಬುದಾಗಿ ನೋಡ್ತೇವೆ ಅಲ್ಲಿ. ಅದಕ್ಕೆ ಯೇಸು ಮಾತಾಡಲಿ. ಒಂದ್ ವೇಳೆ ಮಾತಾಡಿದ್ರೆ ಅಲ್ಲಿ ಯಹೂದ್ಯರು, ಪರಿಸಾಯರು, ಸದ್ದುಕಾಯರು, ಶಾಸ್ತ್ರಿಗಳು, ಮಹಾಯಾಜಕರು ಎಲ್ಲರೂ ಬಂದು ಆತನ ಮೇಲೆ ದೂರ ಎಳೆದ್ರು ಕೂಡ ಆತನ ಕೇಳಿಸ್ಕೊಂಡು ಒಂದೇನೋ ಅದ್ಭುತ, ಅಂದ್ರೆ ಆತನು ಹ್ಯಾಪಿ ಮೂಡಲ್ಲಿದ್ದಾನೆ, ಅದಕ್ಕೆ ಒಂದು ನನಗೋಸ್ಕರ ಒಂದು ಅದ್ಭುತ ಮಾಡಿ ನೀನು ಅಂತ ಕೇಳುವಾಗ ಯೇಸು ಏನು ಮಾತಾಡಲ್ಲ. ಆಯ್ತಾ, ಅವನು ಅವನ ಮೈಂಡ್ ಹ್ಯಾಪಿ ಮೂಡಲ್ಲಿದೆ, ಪರಿಸ್ಥಿತಿಗಳು ಅರ್ಥ ಆಗೋ ಸ್ಥಿತಿಯಲ್ಲಿ ಇಲ್ಲ, ಅದಕ್ಕೆ ಯೇಸು ಏನು ಮಾತಾಡಲಿಲ್ಲ. ಒಂದು ವೇಳೆ ಮಾತಾಡಿದ್ರೆ ಚರಿತ್ರೆಗಾರರು ಹೇಳ್ತಾರೆ, ಇವತ್ತು ಆ ಶಿಲುಬೆ ಮರಣಕ್ಕೆ ಯೇಸು ಹೋಗ್ತಿರ್ಲಿಲ್ಲ, ಸ್ಥಿರ ಛೇದಿಸಲ್ಪಟ್ಟವನಾಗಿ ಯೇಸು ಸ್ವಾಮಿ ಉಳಿತಿದ್ದ ಎಂಬುದನ್ನು ನೋಡಿದ್ದ. ಅದಕ್ಕೆ ಯೇಸು ಅಲ್ಲಿ ಮಾತಾಡಲಿಲ್ಲ. ಕೆಲವು ಟೈಮ್ ನಾವು ಕೂಡ ಕೆಲವು ಸಂದರ್ಭಗಳಲ್ಲಿ ಮಾತಾಡಬೇಕಾಗ್ತದೆ, ನಾವು ಕೆಲವು ವಿಷಯದಲ್ಲಿ ಮೌನವಾಗಿರ್ಬೇಕಾಗ್ತದೆ. ಹಾಗಾದ್ರೆ ಈ ಹಿನ್ನೆಲೆಯಲ್ಲಿ ನೋಡಬೇಕಾದ್ರೆ ಇಲ್ಲಿ ಹೆರೋದನು ಕೂಡ ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದ್ದಾನೆ ಎಂಬುದಾಗಿ ನಾವು ಗಮನಿಸ್ಬೋದು. ಮತ್ತು ಮೂರನೇದಾಗಿ ನೋಡಬೇಕಾದ್ರೆ ಪಿಲಾತನು. ಪಿಲಾತನು ಯೇಸುನ ಉಳಿಸೋದಕ್ಕೋಸ್ಕರವಾಗಿ ಎಷ್ಟೋ ಪ್ರಯತ್ನ ಮಾಡ್ತಾನೆ ರೀ. ನಾವು ನೋಡುವಾಗ ಇಪ್ಪತ್ತ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ನಾವು ಗಮನಿಸುವಾಗ ಅಲ್ಲಿ ನೋಡ್ತೇವೆ, ತುಂಬ ವಿಚಾರಗಳಿದಾವೆ. ಇಪ್ಪತ್ತ ಏಳರಿಂದ ನಾವು ಐವತ್ತಾರನೇ ವಚನದವರೆಗೆ ನೋಡೋದಾದರೆ ಬಹಳ ಚಂದವಾಗಿ ಬರೆಯಲ್ಪಟ್ಟಿದೆ. ಅಂದರೆ ಇಲ್ಲಿ ಯೇಸುವನ್ನ ಉಳಿಸೋದಕ್ಕಾಗಿಯೇ ಆತನು ಪರಿತಪಿಸ್ತಾ ಇದ್ದಾನೆ, ಪ್ರಯತ್ನ ಮಾಡ್ತಿದ್ದಾನೆ. ಯಾಕಂದ್ರೆ ಪಿಲಾತನ ಹೆಂಡತಿಗೆ ಕನಸು ಬೀಳುವಾಗ ಒಬ್ಬ ನಿರಪರಾಧಿ ವ್ಯಕ್ತಿಯನ್ನ ಶಿಕ್ಷೆಗೊಳಗೆ ಪಡಿಸ್ತಾ ಇದ್ರಿ ಅಂತ ಗೊತ್ತಾದಾಗ ಆ ವಿಚಾರವನ್ನ ಕೇಳಿ ಪಿಲಾತನು ಏನ್ ಮಾಡ್ತಾನೆ, ಯೇಸುನ ಉಳಿಸೋದಕ್ಕೋಸ್ಕರವಾಗಿ ಏನ್ ಮಾಡ್ತಾನೆ, ಯಾರು ಮಾಡದಿರುವಂಥ ಒಂದು ಕಾರ್ಯವನ್ನ ಪಿಲಾತ ಮಾಡ್ತಾನೆ. ಮನೆಯೊಳಗೆ ಯಾರನ್ನೂ ಸೇರಿಸ್ಕೊಳ್ಳಲ್ಲ ಅಷ್ಟು ಸುಲಭವಾಗಿ. ಆದ್ರೆ ಯೇಸುವನ್ನ ಮನೆಯೊಳಗೆ ಕರ್ಕೊಂಡೋಗಿ ಆತನಿಗೆ ಕುಂದಿರಿಸಿ ಆತನೊಟ್ಟಿಗೆ ಮಾತಾಡುವುದನ್ನು ನೋಡುತ್ತೇವೆ. ಅಂದ್ರೆ ನೀನು ಯಹೂದ್ಯರ ಅರಸನು ಅಂತ ಕೇಳುವಾಗ, ಹೌದು ನೀನೇ ಹೇಳಿದ್ದಿ ಯಹೂದ್ಯರ ಅರಸನಂತ ಒಪ್ಕೊಳ್ತಾನೆ. ಹಾಗಾದ್ರೆ ಯೇಸುವಿನ ನೋಡುವಾಗ ಆತನಲ್ಲಿ ಯಾವುದೇ ಥರ ದೋಷವಾಗಲಿ, ಆತನಲ್ಲಿರುವಂಥ ಯಾವುದೇ ಅಪರಾಧಗಳಾಗಲಿ ಪಿಲಾತನಿಗೆ ಕಾಣಿಸಲಿಲ್ಲ ಪ್ರಿಯರು. ಸೊ ತದನಂತರ ಏನಾಯ್ತು, ಜನರ ಒಂದು ಒತ್ತಡದ ಮೇರೆಗೆ ಏನ್ ಮಾಡ್ತಾರೆ, ಜನರಿಗೆ ಸಮಾಧಾನ ಪಡಿಸೋಕ್ಕೋಸ್ಕರವಾಗಿ ಈ ಹಬ್ಬದ ಆ ವಾತಾವರಣದಲ್ಲಿ ಒಬ್ಬರನ್ನ ಏನ್ ಮಾಡ್ಬೇಕು, ನಾವು ಬಿಡುಗಡೆ ಮಾಡ್ಬೇಕಲ್ಲ. ಸೊ ನಿಮಗೆ ಯಾರು ಬೇಕು, ಬರಬ್ಬನ ಬೇಕು, ಯೇಸು ಬೇಕು ಅಂತ ಕೇಳುವಾಗ ಜನರು ಏನ್ ಮಾಡ್ತಾರೆ, ಬರಬ್ಬನೇ ಬೇಕು. ಯೇಸುಗಿಂತ ಕ್ರೂರಿಯಾಗಿರುವಂಥ ವ್ಯಕ್ತಿ, ಅಂದ್ರೆ ತುಂಬ ಪಾಪದಲ್ಲಿರುವಂಥ ಒಬ್ಬ ವ್ಯಕ್ತಿ, ಅನೇಕ ಮರಣಕ್ಕೆ ಕಾರಣವಾದಂಥ ವ್ಯಕ್ತಿ, ದೇಶದ್ರೋಹಿ, ಆ, ಒಬ್ಬ ಅರಸನನ್ನೇ ಕೊಲೆ ಪಾತಕ, ಕೊಲೆ ಮಾಡುವಷ್ಟು ಮಟ್ಟಿಗೆ ಹೋಗುವಂಥ ಒಬ್ಬ ಬರಬ್ಬ, ಆ ವ್ಯಕ್ತಿಯನ್ನ ಉಳಿಸು ಎಂಬುದಾಗಿ ಜನ ಕೇಳ್ಕೊಳ್ಳುವಾಗ ಪಿಲಾತನಿಗೆ ತುಂಬ ನೋವಾಗುತ್ತದೆ. ಅಂದ್ರೆ ಜನ ಏನ್ ಮಾಡ್ತಾರೆ, ಯೇಸುವನ್ನೇ ಕೋರ್ಕೊಳ್ತಾರೆ ಏನೋ ಎಂಬಂಥ ಆ ಒಂದು ಸಣ್ಣ ನಿರೀಕ್ಷೆಯಿಂದ ಏನ್ ಮಾಡ್ತಾನೆ, ಕೇಳ್ತಾನೆ, ಈ ಹಬ್ಬದ ಸಮಯದಲ್ಲಿ ನಿಮಗೆ ಯಾರನ್ನು ಬಿಡಬೇಕಂತ ಕೋರ್ತೀರಿ ಅಂತ ಕೇಳುವಾಗ ಜನ ಎಲ್ಲ ಹೇಳ್ತಾರೆ, ಇಲ್ಲ ನಮಗೆ ಬರಬ್ಬನೇ ಬೇಕು ಅಂತ ಕೇಳುವಾಗ ಏನ್ ಮಾಡ್ತಾರೆ,